Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಸಂಜೆ ಅಂತ ಶುರು ಮಾಡ್ಕೊತಾ ಇದ್ದೀನಿ. ಯಾಕಪ್ಪ ಅಂದರೆ ನಾನು ಗಣೇಶ ಹಬ್ಬದ ಮಾರನೇ ದಿನ ಫುಲ್ ಕಾಲು ಪೇಯ್ನ್ ಬಂದಿತ್ತು ಅಂತ ಹೇಳಿದ್ನಲ್ಲ, ಹಾಗಾಗಿ ವ್ಲಾಗೆಲ್ಲ ಮಾಡೋಕ್ಕಾಗಿರಲಿಲ್ಲ. ಇನ್ನು ಮಾರನೇ ದಿನವೂ ಇಲ್ಲಿ ಪಕ್ಕದ ರೋಡಲ್ಲೇ ಗಣೇಶ ಕೂರಿಸಿದ್ರು. ಪಕ್ಕದ ರೋಡ್ ಅಂದರೆ ನಮಗೆ ಕಾಣುತ್ತೆ, ಅದು ಅದೇ ರೀತಿ ಇದೆ. ಹಂಗಾಗಿ ಅಲ್ಲಿ ಟ ಗಣೇಶನ ಬಿಡೋಕ್ಕೆ ಸಂಜೆ ಟಮಟೆನ ಬಡಿತಾಯಿದ್ರು. ನಾವು ಹೇಳಿದಾಗ ಅವ್ನು ಡ್ಯಾನ್ಸೇ ಮಾಡಲ್ಲ, ಹಾಗಾಗಿ ಅವನು ಟಮಟೆ ಸೌಂಡ್ ಕೇಳಿಸ್ಕೊಂಡು ಡ್ಯಾನ್ಸ್ ಮಾಡಿಸ್ ಮಾಡ್ತಿದ್ನಲ್ಲ, ಹಾಗಾಗಿ ಇದೊಂದು ಕ್ಯಾಪ್ಚರ್ ತಗೊಳ್ಳೋಣ ಅಂತ ತಕ್ಕೊಂಡೆ. ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದ. ಈ ವಯಸ್ಸಿಗೆ ಇನ್ನು ಹೆಂಗೆ ಮಾಡ್ತಾರೆ ಹೇಳಿ ಡ್ಯಾನ್ಸ್ನ. ಇನ್ನು ನಮ್ಮಮ್ಮ ಚಿಕ್ಕವನು ಸಹ ನಿಲ್ಲಿಸ್ಬಿಟ್ಟು ಡ್ಯಾನ್ಸು ಮಾಡಿಸ್ತಾಯಿದ್ರು. ಅವನ ಫೇಸ್ ತೋರಿಸಿಲ್ಲ. ಇನ್ನು ಇಶಾಂತ್ ಅಂತೂ ಬೀಳ್ತೀನಿ ಅನ್ನೋ ಅರಿವೇ ಇಲ್ದಂಗೆ ಫುಲ್ಲು ಡ್ಯಾನ್ಸ್ ಮಾಡ್ತಿದ್ದ. ಅಲ್ಲಿ ನಾವು ಮಂಚದ ಮೇಲೆ ಇದ್ದಿದ್ದಕ್ಕೆ ಸರಿ ಹೋಯ್ತು, ಕೆಳಗಡೆ ಇದ್ದಿದ್ರಂತೂ ಏಟ್ ಮಾಡ್ಕೊತಿದ್ದ ಎಲ್ಲ ಕಡೆನೂ. ಮಂಚ ಹಾಸಿಗೆ ಆಗಿರೋದ್ರಿಂದ ಏನೂ ಏಟಾಗಿಲ್ಲ, ಅದಕ್ಕಾಗಿ ಚೆನ್ನಾಗಿ ಕುಣ್ದ ಮಂಚದ ಮೇಲೆ. ಇನ್ನು ಬೆಡ್ಶೀಟ್ಗಳೆಲ್ಲ ಸ್ವಲ್ಪ ಅಲ್ಲಲ್ಲೇ ಇಕ್ಕಿರೋದ್ರಿಂದ ಮೆಸ್ಸಿ ಮೆಸ್ಸಿ ಆಗಿದೆ. ಇನ್ನು ಬಾಣ್ತಿ ರೂಮ್ ಇನ್ನು ಹೇಗಿರುತ್ತೆ ಅಲ್ವಾ. ಬೆಡ್ಶೀಟೆಲ್ಲ ಅಂದರೆ ಅವ್ನು ಡ್ಯಾನ್ಸ್ ಮಾಡೋದಕ್ಕೋಸ್ಕರನೇ ನಾನೇ ಒಂದು ಕಡೆ ಹಾಕಿದ್ದೆ. ಇನ್ನು ಈ ಕಡೆ ಡ್ಯಾನ್ಸ್ ಮಾತ್ರ ಫುಲ್ ಜೋಶಲ್ಲಿ ಮಾಡ್ತಿದ್ದ. ಸಡ್ ಸಡನ್ನಾಗಿ ಅವನಾಗ ಅವನೇ ಬಿದ್ದೋಗ್ಬಿಡೋಣ, ನಮಗೆ ಭಯ ಎಲ್ಲಿ ಬಿದ್ದು ಏಟ್ ಮಾಡ್ಕೊಂಬಿಡ್ತಾನೋ ಅಂತ. ಅವನಿಗೆ ಆ ಥರ ಆ ಭಯನೇ ಇಲ್ಲ ಅವನಿಗೆ, ಹೆಂಗೆ ಬೇಕು ಹಂಗೆ ಬಿದ್ಬಿಡೋಣ ಬಿದ್ದುಬಿಡ್ತಿದ್ದ. ಹಂಗಾಗಿ ಸ್ವಲ್ಪ ಮಕ್ಕಳಲ್ವಾ, ಏನಾದರೂ ಒಂಚೂರು ಏನಾದರೂ ಫ್ರ್ಯಾಕ್ಚರ್ ಆಯಿತು ಅಂದರೆ ಯಾ ಅಂದರೆ ಮನೆಯವರೆಲ್ಲ ಬೈತಾರೆ, ನಮ್ಮ ನಾವು ಬೈಸ್ಕೋಬೇಕು ಮತ್ತು ಅವರು ನೋವು ಪಡಬೇಕು ಮಕ್ಳುನು. ಹಂಗಾಗಿ ತಾಯ್ದಿರಂದಮೇಲೆ ಆ ಜವಾಬ್ದಾರಿ ದೊಡ್ಡದೇ ಅದು ಮಕ್ಕಳನ್ನ ನೋಡ್ಕೊಳ್ಳೋದ್ರಲ್ಲಿ. ಈ ಕಣ್ಣು ಮುಚ್ಚಿ ಕಣ್ಣು ಬಿಡೋ ಅಷ್ಟೊತ್ತಿಗೆ ಮಕ್ಕಳುಗಳು ಏನಾದರೂ ಒಂದು ಮಾಡ್ಕೊಂಬಿಡ್ತಾರೆ. ಹಾಗಾಗಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಬೇಕು ಮಕ್ಕಳನ್ನ. ನಿಮ್ಮ ಮನೇಲೂ ಹೇಗೇನಾ ಕಮೆಂಟ್ ಮಾಡಿ ತಿಳಿಸಿ. ಮಕ್ಕಳುಗಳು ತರಲೆ, ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ತರಲೆ, ಹೇಳಿದ ಮಾತಂತೂ ಕೇಳೋದೇ ಇಲ್ಲ. ಇನ್ನು ನಾವು ಅವನ ಮಾತು ಕೇಳಬೇಕು, ಕೇಳೋಗಂಟ ಬಿಡೋದು ಇಲ್ಲ ಅವನು. ಆ ಥರ ಅಷ್ಟು ತರಲೆ ಆಗಿಬಿಟ್ಟಿದ್ದಾನೆ.
ಹ್ಞೂ ಇನ್ನು ನಮ್ಮ ಮನೆಗೆ ಹೋದ್ಮೇಲೆ ನಮ್ಮ ಮನೆಗೆ ಇನ್ನೇನು ಐದು ತಿಂಗಳಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಇಬ್ಬರು ಮಕ್ಕಳನ್ನ ಹೆಂಗೆ ಮೇಂಟೈನ್ ಮಾಡೋದು ನನಗಂತೂ ಗೊತ್ತಿಲ್ಲ. ನೋಡೋಣ, ಟ್ರೈ ಮಾಡ್ತೀನಿ ಇಬ್ಬರೂ ಸಂಭಾಳ್ಸೋಕ್ಕೆ. ಇನ್ನೇನು ನಮ್ಮ ಅತ್ತೆ ಇರ್ತಾರೆ ಮನೇಲಿ, ನಮ್ಮ ಮನೆಯವರು ಸಂಜೆ ಬರೋದು, ಬೆಳಗ್ಗೆ ಹೋದರೆ ಸಂಜೆ ಬರ್ತಾರಲ್ವ. ಇನ್ನು ನಾನು ನಮ್ಮ ಅತ್ತೆನೇ ನೋಡ್ಕೊಬೇಕು ಮಕ್ಕಳನ್ನ. ಇನ್ನು ಅವನು ಒಂದು three years four years four years complete ಆದಮೇಲೆ ಅನಿಸುತ್ತೆ ಸ್ಕೂಲ್ಗೆ ಹಾಕೋದು. ನೋಡೋಣ, ತ್ರೀ ಇಯರ್ಸ್ಗೆ ಏನಾದರೂ ಹಾಕ್ಕೊಂಡ್ರೆ ಸ್ಕೂಲ್ಗೆ ತ್ರೀ ಇಯರ್ಸ್ಗೆ ಹಾಕ್ಬಿಡ್ತೀನಿ. ಇನ್ನು ನಾನಿಲ್ಲಿ ಏನೂ ಮಾಡ್ತಾಯಿರಲಿಲ್ಲ ಅಷ್ಟಾಗಿ ಕೆಲಸನ, ಬಾಣಂತಿಯಾಗಿರೋದ್ರಿಂದ ಅಷ್ಟಾಗಿ ಮಾಡ್ತಾಯಿರಲಿಲ್ಲ. ಹಾಗಾಗಿ ವ್ಲಾಗ್ ವೀಡಿಯೋ ಏನೂ ಇರ್ತಾಯಿರಲಿಲ್ಲ ಅಷ್ಟಾಗಿ. ಎಲ್ಲ ಅಮ್ಮನೇ ಮಾಡಿಬಿಡ್ತಿದ್ರಲ್ಲ, ನಾನು ರೆಸ್ಟಲ್ಲಿ ಇರ್ತಿದ್ನಲ್ಲ, ಹಾಗಾಗಿ. ಇನ್ನು ನಮ್ಮ ಮನೆಗೆ ಹೋದ್ಮೇಲೆ ನಾನು ಅದು ಜವಾಬ್ದಾರಿ ಬಂದ್ಬಿಡುತ್ತೆ ಅಲ್ವಾ, ಸೊಸೆ ಆದವಳು ಎಲ್ಲ ಮಾಡಬೇಕಲ್ವ. ಆಲ್ಮೋಸ್ಟ್ ಒಂದು ಅದೇ ತಣ್ಣೀರು ಮುಟ್ಟೋ ಕೆಲಸ ಇನ್ನೂ ಒಂದು ಎರಡು ತಿಂಗಳು ಮಾಡೋದು ಬೇಡ ಅಂದ್ಕೊಂಡಿದ್ದೀನಿ. ಅದನ್ನು ನಮ್ಮ ಅತ್ತೆ ಮಾಡಿಕೊಡ್ತಾರೆ, ಪಾತ್ರೆ ತೊಳೆಯೋದಾಗಿರ್ಬೋದು, ನೆಲ ಒರೆಸೋದು ಮತ್ತೊಂದಾಗಿರ್ಬೋದು. ಇನ್ನು ಮಿಕ್ಕಿದ ಕೆಲಸಗಳನ್ನ ನಾನು ನಾನೇ ಮಾಡ್ಕೊತೀನಿ. ತಿಂಡಿ ಮಾಡೋದು, ಅಡುಗೆಗೆ ಏನಾದರೂ ಹೆಲ್ಪ್ ಮಾಡಿಕೊಟ್ರೆ ಅಡುಗೆ ಮಾಡ್ಕೊಳ್ಳೋದು, ಆ ರೀತಿ. ಮುಂದೆ ವ್ಲಾಗ್ಗಳು ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಈಗ ಹೇಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಮುಂದೆನೂ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ವೀಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ. ಮತ್ತು ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನನ್ನ ವೀಡಿಯೋಸ್ನ ನೋಡ್ತಾಯಿದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಒಂದು ಬೆಲ್ ಐಕಾನ್ ಇರುತ್ತೆ, ಅದನ್ನು ಸಹ ಕ್ಲಿಕ್ ಮಾಡಿ. ನಾನು ಯಾವಾಗಲೇ ವೀಡಿಯೋ ಹಾಕಿದ್ರೂ ನಿಮಗೆ ಬೇಗ ಬಂದು ತಲುಪುತ್ತೆ ನೋಟಿಫಿಕೇಷನ್ನು. ಹಾಗಾಗಿ ನನ್ನ ವೀಡಿಯೋನ ನೀವು ಬೇಗ ನೋಡ್ಬೋದು. ಹಾಗಾಗಿ ಇನ್ನು ನನ್ನ ಮಗ ಈ ಕಡೆ ಆಟ ಆಡ್ತಾ ಇದ್ದ. ನಮ್ಮ ಅಣ್ಣ ಬ ಜೀಪ್ ತಂದು ಕೊಟ್ಟಿದ್ದ, ಅದನ್ನು ತೋರಿಸ್ಕೊಂಡು ಹೇಳ್ತಾ ಇದ್ದ. ಇದಂತೂ ತುಂಬಾ ಇಷ್ಟ. ಒಂದೊಂದ್ಸಲಿ ಎತ್ತಿಕ್ಕಿದ್ರೂ ಜೀಪು ಜೀಪು ಮನ್ಗಿದಿದ್ರೂ ಜೀಪು, ರಾತ್ರಿ ಮನ್ಗಿದಿದ್ರು ಜೀಪ್ ಕೇಳ್ತಾನೆ, ಮಧ್ಯಾಹ್ನ ಮನ್ಗಿದಿದ್ರು ಜೀಪ್ ಕೇಳ್ತಾನೆ, ಯಾವಾಗ ನೋಡಿದ್ರು ಜೀಪು ಜೀಪು ಅಂತ ಕೇಳ್ತಾನೆ. ಅಷ್ಟು ಇಷ್ಟ ಆಗ್ಬಿಟ್ಟಿದೆ ಅವನಿಗೆ. ಇನ್ನು ಅದಾದಮೇಲೆ ಈ ಕಡೆ water purifier ತೊಗೊಂಡ್ರು ಅಮ್ಮವರು. ನಮ್ಮ ಅಣ್ಣನೇ ಬುಕ್ ಮಾಡಿದ್ದ. ಅಂದರೆ ಮನೆಗೆ ಅವ್ರನ್ನ ಟೆಸ್ಟಿಂಗ್ ಎಲ್ಲ ಮಾಡೋದಕ್ಕೆ ಕರೆಸಿ ಎಲ್ಲ ಮಾತಾಡಿ ನಾ ಇಲ್ಲಿ ತೊಗೊಂಡಿರೋದು ಬಂದು ಅಕ್ವಾಗಾರ್ಡ್ ಕಂಪನಿದು.
ಅದು ಕಂಪನಿ ಕಡೆಯಿಂದನೇ ಅವರು ರಿವ್ಯೂ ಕೊಡೋದಕ್ಕೆ ಬರ್ತಾರೆ. ಅವ್ರನ್ನ ಕರೆಸಿ ಎಲ್ಲ ವಾಟರೆಲ್ಲ ಚೆಕ್ ಮಾಡಿ ಹಾರ್ಡ್ ವಾಟರ್ ಇದೆ ಅಂತಲೇ, ಅಂದರೆ ಎಲ್ಲದಕ್ಕೂ ಸೆಟ್ ಆಗೋ ಥರನೇ ಅವರು ಸಜೆಸ್ಟ್ ಮಾಡಿದ್ರು. ನಾವು ನೋಡಿದ್ವಿ, ಒಂದು ಮೂರು ನಾಲ್ಕು ಥರದ್ದು ನೋಡಿದ್ವಿ. ಅವ್ರು ತೋರಿಸಿದ್ರು, ತೋರಿಸ್ಬಿಟ್ಟೆಲ್ಲ ಹೇಳ್ತಿದ್ರು ಬುಕ್ನಲ್ಲಿ. ಅದನ್ನೆಲ್ಲ ನೋಡಿ ಫೈನಲಾಗಿ ಇದನ್ನು ಅಣ್ಣ ತರಿಸಿದ್ರು. ಶನಿವಾರ ಏನೋ ಬುಕ್ ಮಾಡಿದ್ದು, ಅದು ನಮಗೆ ಸೋಮವಾರ ಬಂತು. ಸೋಮವಾರ ಡೆಲಿವರಿ ಆಯಿತು. ಸೋಮವಾರನೇ ಇವರು ಯಾರು ಅದೇ ಅವ್ರ ಕಡೆಯಿಂದ ಬರ್ತಾರಲ್ಲ ಸರ್ವಿಸ್ ಮಾಡೋದಕ್ಕೆ, ಅದೆಲ್ಲ ಫಿಕ್ಸ್ ಮಾಡೋದಕ್ಕೆ ಅವರೇ ಬಂದು ಫೆ ಎಲ್ಲ ಹೇಳಿಕೊಟ್ರು. ಎಲ್ಲ ಫಿಕ್ಸ್ ಮಾಡಿ ಎಲ್ಲ ಹೇಳಿಕೊಟ್ರು ಹೇಗೆ ಯೂಸ್ ಮಾಡ್ಬೋದು ಅಂತೆಲ್ಲ. ಅದು ಸಹ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ತೋರಿಸ್ತೀನಿ ಮುನ್ನ ನೋಡಿ. ನೋಡಿ ಬಂದಿದ್ದಾರೆ. ಪ್ಯೂರಿಫೈನ ಫೈರ್ನ ನಾವೇನು ಬಾಕ್ಸ್ ಏನು ಓಪನ್ ಮಾಡಿರಲಿಲ್ಲ, ಅವರೇ ಬಂದು ಎಲ್ಲ ಓಪನ್ ಮಾಡಿ ಎಲ್ಲದು ಇದು ಮಾಡಿದ್ರು. ನೋಡಿ ಬಿಫೋರ್ ಹೇಗಿದೆ, ಆಫ್ಟರ್ ಹೇಗಿದೆ ತೋರಿಸ್ತೀನಿ ಆಮೇಲೆ. ಇನ್ನು ಅವರು ನಾ ಕಂಪನಿಯವ್ರು ಬಂದಿದ್ದರು ಅಂತ ಹೇಳಿದ್ನಲ್ಲ, ಅವರು ಹೇಳಲೇ ಇಲ್ಲ. ಅದು ಪಕ್ಕದಲ್ಲಿದೆಯಲ್ಲ ಫಿಲ್ಟರ್ದು ಒಂದು ವೈಟ್ ಕಲರ್ದು, ಅದು ಅವರು ಹೇಳೇ ಇರಲಿಲ್ಲ ನಮಗೆ. ಇಲ್ಲಿ ಇವ್ರು ಬಂದಮೇಲೆ ಇವರು ಅದು ಸಪ್ರೇಟ್ ಹಾಕಿಸ್ಕೊಬೇಕು ನೀವು, ಎಲ್ಲರೂ ಆಲ್ಮೋಸ್ಟ್ ಹಾಕಿಸ್ಕೊಂಡೇ ಹಾಕಿಸ್ಕೊತಾರೆ ಅಂತ ಎಲ್ಲ ಹೇಳಿದ್ರು. ಆಮೇಲೆ ಅದಕ್ಕೊಂದು ತೌಸಂಡ್ ಟೂ ಹಂಡ್ರೆಡ್ ಏನೋ ಆಯಿತು ಸಮಥಿಂಗು. ಇನ್ನು ಅವ್ರ ಚಾರ್ಜಸ್ಸು ಅವ್ರ ಚಾರ್ಜಸ್ ಏನು ತೊಗೊಳ್ಳಿಲ್ಲ, ಅದು ಫ್ರೀ ಅಲ್ವಾ. ಇನ್ನು ಅದು ಫಿ ಫಿಲ್ಟರ್ಗೊಂದು ಮತ್ತು ಇನ್ನು ಆ ನೆಲ್ಲಿದು ಏನೇನೋ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದೆಲ್ಲ ಹಾಕಿದ್ದಕ್ಕೆ ಅದೆಲ್ಲ ಎಕ್ಸ್ಟ್ರಾ ಚಾರ್ಜ್ ಮಾಡಿ ತೌಸಂಡ್ ಏಯ್ಟ್ ಹಂಡ್ರೆಡ್ ಏನೋ ಆಯಿತು. ಅದಷ್ಟು ಕೊಟ್ವಿ. ಇನ್ನು ಇದು ಎಲ್ಲ ಸೆಟ್ ಮಾಡಾದಮೇಲೆ ಈ ಥರ ಚೆಕ್ ಮಾಡ್ತಾಯಿದ್ರು, ಅದೇ ಎಷ್ಟಿರುತ್ತೆ ಅದು ವಾಟರ್ದು ಪ್ಯೂರಿಫೈಯರು ಅಂತ ಎಲ್ಲ ಚೆಕ್ ಮಾಡಿದ್ರು. ನೈಂಟಿ ಏಯ್ಟ್ ಏನೋ ಬಂದಿತ್ತು, ಆಮೇಲೆ ಇನ್ನೂ ಕಮ್ಮಿ ಆಗಬೇಕು ಅಂತ ಹೇಳ್ತಿದ್ರು.
ಆಫ್ ಆದಮೇಲೆ ನೋಡಿ.
ಓಕೆ, ಇದು ಸ್ಟೇಬಲ್ ಟ್ಯಾಂಕ್ ತುಂಬಿದ ಮೇಲೆ ಇದು ಸ್ಟೇಬಲ್ ಆಗುತ್ತೆ.
ಹಾಂ ಹ್ಞೂ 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 ಹ್ಞೂ
ಇದೇ ಥರ ಇದು ಆನಲ್ಲೇ ನಿಂತಿರುತ್ತೆ ಸ್ಟೇಬಲ್ ಆಗಿ. ಅವಾಗ ವೇಸ್ಟೇಜ್ ನೀರು ಆಫ್ ಆಗುತ್ತೆ. ಅವಾಗ ಟ್ಯಾಂಕ್ ತುಂಬಿದೆ ಅಂತ ಅರ್ಥ. ಅವಾಗ ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಏನು ಮಾಡ್ತೀರಾ ಅಂದರೆ ಸ್ವಿಚ್ ಆಫ್ ಮಾಡಿ, ಇಲ್ಲಿದೆ ಸ್ವಿಚ್ಚು, ಸ್ವಿಚ್ ಆಫ್ ಮಾಡಿಬಿಟ್ಟು ಇಲ್ಲಿಂದ ಫುಲ್ ವೇಸ್ಟ್ ಮಾಡಬೇಕು. ಒಂದು ಟ್ಯಾಂಕ್ ಕುಡಿಯೋಂಗಿಲ್ಲ, ಒನ್ ಟ್ಯಾಂಕ್ ಅಥವಾ ಟೂ ಟ್ಯಾಂಕ್
ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ. ಎಲ್ಲ ದಿನನಾ? ಇವಾಗ ಮಾತ್ರ ಸ್ಟಾರ್ಟಿಂಗ್ ಮಾತ್ರ.
ಸ್ಟಾರ್ಟಿಂಗ್ ಇವಾಗ ಮಾತ್ರ
ಸ್ಟಾರ್ಟಿಂಗಿಗೆ
ಹಾಂ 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 ಹಾಂ
ಟೂ ಟ್ಯಾಂಕ್ ವೇಸ್ಟ್ ಮಾಡಿ ತರ್ಡ್ ಟ್ಯಾಂಕಿಂದ ಕುಡಿಯೋಕೆ ಯೂಸ್ ಮಾಡಿ ಅಷ್ಟೇ, ಇನ್ನೇನಿಲ್ಲ. ಈ ರೆಡ್ ಲೈಟ್ ಕಾಲಿಂಗ್ ಇದೆಯಲ್ವಾ, ಈ ರೆಡ್ ಲೈಟ್ ಆನ್ ಆದಾಗ ಕಸ್ಟಮರ್ ಕೇರಿಗೆ ಕಾಲ್ ಮಾಡಿ, ನಮ್ಗಾದ್ರೂ ಕಾಲ್ ಮಾಡಿ ಬಂದು ಸರ್ವಿಸ್ ಮಾಡಿಕೊಟ್ಟು ಹೋಗ್ತೀವಿ.
ಹಾಂ ರೆಡ್ ಬಂದಾಗ ಮಾತ್ರ.
ಈ ರೆಡ್ ಲೈಟ್ ಏನಕ್ಕೆ ಬರುತ್ತೆ ಅಂದರೆ ಸಿಸ್ಟಮಲ್ಲಿ ಏನೋ ಪ್ರಾಬ್ಲಮ್ ಅಂದರೆ ಸ ಬಂದರೆ ಇಲ್ಲಿ ರೆಡ್ ಲೈಟ್ ಬರುತ್ತೆ.
ಓಕೆ. ಹ್ಞೂ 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 ಹ್ಞೂ
ಆ ರೆಡ್ ಲೈಟ್ ಬಂದು ನಮಗೆ ಕಾಲ್ ಮಾಡಿ, ಇಲ್ಲ ಕಸ್ಟಮರ್ ಕೇರ್ಗಾದ್ರೂ ಕಾಲ್ ಮಾಡಿ ಬಂದು ಸರ್ವಿಸ್ ಮಾಡಿಕೊಟ್ಟು ಹೋಗ್ತೀವಿ.
ಹ್ಞೂ ಸರಿ ಸರಿ, ಅಷ್ಟೇನಾ?
ಓಕೆನಾ? ಬೇರೆ ಡೌಟ್ಸ್ ಇದೆ?
ಅಷ್ಟೇ.
ಅಷ್ಟೇ ಸರ್. ಸ್ಟಾರ್ಟಿಂಗ್ ಟೂ ಟ್ಯಾಂಕ್ ಕುಡಿಬೇಡಿ, ಎರಡು ಟ್ಯಾಂಕ್ ಸ್ವಿಚ್ ಆಫ್ ಮಾಡಿಬಿಟ್ಟು ವೇಸ್ಟ್ ಮಾಡಿ, ಮೂರನೇ ಟ್ಯಾಂಕಿಂದ ಕುಡಿಯೋಕೆ ಯೂಸ್ ಮಾಡಿ.
ಈಗ ಎರಡು ಟ್ಯಾಂಕ್. ಹ್ಞೂ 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 ಸರಿ.
ಓಕೆನಾ? ಅಷ್ಟೇ.
ಇನ್ನು ಅದೆಲ್ಲ ಚೆಕ್ ಮಾಡಿದ್ಮೇಲೆ ಎರಡು ಟ್ಯಾಂಕು ಅದು ತುಂಬಿದ್ಮೇಲೆ, ಒಂದು ಸತಿ ತುಂಬಿದ್ಮೇಲೆ ಅದನ್ನು ಆಫ್ ಮಾಡಿ, ಮೇನ್ ಸ್ವಿಚ್ ಆಫ್ ಮಾಡಿ ನೀರು ಹಿಡಿದು ಚೆಲ್ಬಿಟ್ಟು ಮತ್ತೆ ಅದನ್ನು ತುಂಬಕ್ಕೆ ಬಿಟ್ಟು ಆನ್ ಮಾಡಿ ಮತ್ತೆ ಅದನ್ನು ನೀರನ್ನ ಹಿಡಿದು ಚೆಲ್ಬಿಟ್ಟು ಎರಡು ಸತಿ ಹಂಗೆ ಮಾಡಿ ಅಂತ ಹೇಳಿದರು. ಆವಾಗ ಕರೆಕ್ಟಾಗಿ ಒಂದು ಸಿಕ್ಸ್ಟಿ ಬರ್ಬೋದು ಸಮಥಿಂಗ್ ಅಂತ ಹೇಳಿದ್ರು. ಹಂಗಾಗಿ ಅದನ್ನೆಲ್ಲ ಎರಡು ಸತಿ ಆ ಆ ರೀತಿ ಮಾಡಿ ಆಮೇಲೆ ಕ ಕುಡಿದು ನೋಡಿದ್ವಿ, ಚೆನ್ನಾಗಿತ್ತು. ಇನ್ನು ಈ ಕಡೆ ನನ್ನ ಮಗ ಕ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಬರ್ತಿತ್ತು, ಅದನ್ನು ನೋಡ್ತಾಯಿದ್ವಿ. ಇದು ಅಂದರೆ ರಿಪೀಟ್ ಟೆಲಿಕ್ಯಾಸ್ಟು, ಅದನ್ನು ನೋಡ್ತಾಯಿದ್ವಿ. ಆವಾಗ ಅದನ್ನು ನೋಡಿ ಅಲ್ಲಿ ಸಾಂಗ್ ಎಲ್ಲ ಡ್ಯಾನ್ಸ್ ಎಲ್ಲ ಆಡ್ತಿದ್ರಲ್ಲ, ಅದನ್ನು ನೋಡಿ ಹೆಂಗೆ ಆಡ್ತಾಯಿದ್ದಾನೆ ನೋಡಿ, ಕೆಳಗಡೆ ಎಲ್ಲ ಬಿದ್ದು ಎದ್ದು ಎಲ್ಲ ಮಾಡ್ತಿದ್ದ. ಏನೋ ಒಂಥರ ಮಕ್ಕಳು ಈ ಥರ ಆಡೋದಂದರೆ ಎಲ್ಲರಿಗೂ ಖುಷಿನೇ ಅಲ್ವಾ.
ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್.
ನೋಡಿ ಹೇಗೆ ಆಡ್ತಾನೆ, ಬೀಳ್ತೀನಿ ಅನ್ನೋದು ಜ್ಞಾನ ಇರೋದಿಲ್ಲ. ಏನಾದರೂ ಏಟಾದರೆ ಜಾಸ್ತಿ ಏಟಾದಾಗ ಬರ್ತಾನೆ ಅಮ್ಮ ಅಬ್ಬೋ ಅಬ್ಬೋ ಅಂತ.
ಈ ಕಡೆ ಬಾ, ಈ ಕಡೆ ಬಾ, ಎಲ್ಲ ಅಜ್ಜಿ ಕಾಣಿಸ್ತದೆ, ಈ ಕಡೆ ಬರೋ.
ಇಲ್ಲ ಅಂದರೆ ಏನು ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಮತ್ತೆದ್ದು ಮತ್ತೆ ಅದೇ ರೀತಿ ಆಡೋಕೆ ಹೋಗ್ತಾನೆ.
ನಾಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲ್ಲು ನೀನಿರಬೇಕು. ನಾಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲ್ಲು ನೀನಿರಬೇಕು. ಗೊತ್ತಾ? ನೋಡು ನೋಡು ನೋಡು, ಕಿತಾಪತಿ ಅಂದ್ರೆ ನೀನೇ ಕಣ್ಲ, ಕಿತಾಪತಿ ನನ್ನ ಮಗ. ಥೂ, ನಾಯಿ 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 ನೀನು.
ಇನ್ನು ಮಾರನೇ ದಿನ ಬೆಳಗ್ಗೆನೂ ಈ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಬೆಳಗ್ಗೆ ದೋಸೆ ಮತ್ತು ಬೀಟ್ರೋಟ್ ಪಲ್ಯ ಮಾಡಿದರು. ಪಾಪುಗೆ ಮೂರುವರೆ ತಿಂಗಳು ಇಂಜೆಕ್ಷನ್ ಹಾಕ್ಸಿರ್ಲಿಲ್ಲ. ಹೋದ ಗುರುವಾರ ಹೋಗಿದ್ದೆ ಅಲ್ಲಿ, ಆವಾಗ ಇನ್ನೂ ಒಂದು ತಿಂಗಳು ಕಂಪ್ಲೀಟ್ ಆಗಿಲ್ಲ, ಅಂದರೆ ಇಂಜೆಕ್ಷನ್ ಹಾಕಿ ಒಂದು ತಿಂಗಳು ಕಂಪ್ಲೀಟ್ ಆಗಿಲ್ಲ ಅಂದ್ಬಿಟ್ಟು ವಾಪಸ್ ಬಂದಿದ್ವಿ.
ಕುಡಿ
ಹಾಗಾಗಿ ಇಲ್ಲೇ ಹತ್ತನೇ ತಾರೀಕು ಇಲ್ಲೇ ಅಂಗನವಾಡಿ ಹತ್ರ ಹಾಕ್ತೀವಿ ಅಂತ ಹೇಳಿದರು. ಹಂಗಾಗಿ ಮಂಗಳವಾರ ಇದು, ಮಂಗಳವಾರ ಹೋಗಿ ಅಂಗನವಾಡಿ ಹತ್ರನೇ ಇಂಜೆಕ್ಷನ್ ಹಾಕ್ಸೋಣ ಅಂತ ರೆಡಿ ಆಗ್ತಾಯಿದ್ವಿ.
ಏಯ್, ಕೆಳಿಕಾಕು ಚಪ್ಲಿನ, ಕೆಳಿಕಾಕು ಚಪ್ಲಿನ,
ಇನ್ನೇನು ಅಮ್ಮನೂ ಇಲ್ಲೇ ಅಲ್ವಾ, ಅಮ್ಮ ಇವ್ನು ನಿಶಾಂತು ಅಂಗನವಾಡಿ ಮಕ್ಕಳೆಲ್ಲ ಇರ್ತಾರಲ್ವ, ಹಂಗಾಗಿ ಅವನಿಗೂ ಒಂದು ಅಂದರೆ ರಿಫ್ರೆಶ್ ಆದಂಗೆ ಆಗುತ್ತೆ ಅಂತ.
ಕೆಳಿಕಾಕವಾ ನೀಟ್ ಕರೆಕ್ಟಾಗಿ ಹಾಕೋ, ಉಲ್ಟಾ ಪಲ್ಟಾ.
ಅವನು ಎಲ್ಲೂ ಕೆಳಗಡೆ ಹೋಗೋದೇ ಇಲ್ಲ, ಕರ್ಕೊಂಡು ಹೋಗಲ್ಲ ಅಲ್ವ, ಎರಡನೇ ಫ್ಲೋರಲ್ಲಿರೋದು. ಹಂಗಾಗಿ ಅವನಿಗೂ ಸ್ವಲ್ಪ ಬೇಜಾರು ಕಳೆಯುತ್ತೆ ಅಂತ ಅವನನ್ನು ಕರ್ಕೊಂಡು ಅಮ್ಮನೂ ನಾನು ಪಾಪು ಎಲ್ಲರೂ ಹೋಗಿದ್ವಿ, ಹೊರಟಿದ್ವಿ. ಅಮ್ಮನೂ ಪಾಪು ಎತ್ಕೊಂಡು ರೆಡಿ ಆದರು, ನಾನು ತಾಯಿ ಕಾರ್ಡನ್ನ ಎತ್ಕೊಂಡು ಹೊರಟ್ವಿ.
ಇನ್ನು ನನ್ನ ಮಗನ್ನ ಚಿಕ್ಕವನ್ನ ಅಂದರೆ ಅವನು ನಿಶಾಂತ್ನ ನಡೆಸ್ಕೊಂಡೇ ಕರ್ಕೊಂಡು ಹೋಗ್ತೀನಿ. ನನಗೂ ಬ ಅದೇ ಗಣಪತಿ ಹಬ್ಬದಲ್ಲಿ ಕಾಲು ನೋವು ಅಂತ ಹೇಳಿದ್ನಲ್ಲ, ಹಂಗಾಗಿ ಯಾಕೋ ಮೆಟ್ಲು ಇಳಿಯೋಕ್ಕೆ ಆಗ್ತಾಯಿಲ್ಲ ನನಗೂ. ಹಂಗಾಗಿ ನಡೆಸ್ಕೊಂಡೆ ಕರ್ಕೊಂಡೋದೆ. ಹತ್ರನೇ ಅಲ್ವಾ, ಒಂದು ಎರಡು ರೋಡ್ ಮುಂದೆ ಅಷ್ಟೇ ಇರೋದು. ಇನ್ನು ಇದೇ ಅಂಗನವಾಡಿ ನೋಡಿ. ಮುಂಚೆ ಇದ್ದಿದ್ದು ಅದ್ರ ಎದುರುಗಡೆನೇ ಅಂಡರ್ಗ್ರೌಂಡಲ್ಲಿತ್ತು. ಇದನ್ನು ಏನೋ ಈ ಕಡೆ ಶಿಫ್ಟ್ ಮಾಡಿದ್ದಾರೆ ಈಗ, ಸ್ವಲ್ಪ ಹಳೆ ಬಿಲ್ಡಿಂಗೇನೆ. ಇಲ್ಲಿ ಅವರೇನೋ ಮುಂದೆ ಹಪ್ಳ ಅದು ಇದು ರಾಗಿ ಏನೇನೋ ಒಣಗಾಕಿದ್ರು. ಇನ್ನು ಒಳಗಡೆ ಹೋದ್ಮೇಲೆ ಹೋಗಿದ ತಕ್ಷಣ ಏನು ಇಂಜೆಕ್ಷನ್ ಎಲ್ಲ ಕೊಡಲಿಲ್ಲ. ಅಂಗನವಾಡೀಲಿ ಕೂತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಅವರೇನೋ ಹೇಳ್ತಾರೆ ಅಂದರು, ಅಂದರೆ ಬಾಣಂತಿಯಲ್ಲಿ ಹೇಗಿರಬೇಕು, ಬಾಣಂತಿ ಅನ್ನೋದಕ್ಕಿಂತ ಎಲ್ಲರೂ ಎಲ್ಲರ ಲೈಫಲ್ಲೂ ಡೈಲಿ ರೊಟೀನ್ ಹೇಗಿರಬೇಕು, ತಿನ್ನೋದ್ರಲ್ಲಿ ತಿನ್ನೋ ತರಕಾರಿಯಲ್ಲಿ ಯಾವ್ದ್ಯಾವ್ದು ಇರಬೇಕು ಅಂತೆಲ್ಲ ಹೇಳ್ತಾಯಿದ್ರು. ನೀರೆಷ್ಟು ಕುಡಿಬೇಕು ಅಂತ ಅದನ್ನು ಹೇಳ್ತಾಯಿದ್ರು.
ಒಂದು ಪದಾರ್ಥನ ನಾವು ಅದಕ್ಕೊಂದು ಸ್ವಲ್ಪ ಚೆನ್ನಾಗಿ ಒಗ್ಗರಣೆ ಹಾಕಿ ಎಲ್ಲ ಮಾಡಿ ಟೇಸ್ಟಿಯಾಗಿ ಅಡುಗೆ ಮಾಡ್ಕೋತೀರಲ್ಲ ನೀವು. ಆ ಕೆಲವ್ರದ್ದು ಕೈಗುಣ ಅಂತಾರೆ, ಕೆಲವ್ರು ಚೆನ್ನಾಗಿ ಮಾಡೋದ್ ಕಲ್ತಿರ್ತಾರೆ. ಯಾರು ಗೊತ್ತಾ, ಈಗ ಡಾಕ್ಟರ್ಗಳು ನೋಡಿದೀರಾ, ಪೇಷಂಟ್ ನೋಡೋದು ನೋಡೋರು ಅಯ್ಯೋ ಡಾಕ್ಟರ್ ಚೆನ್ನಾಗಿ ಆಗ್ ಬಂದ್ಬಿಟ್ಟವ್ರಪ್ಪ, ಅವ್ರ ಕೈಗುಣ ಚೆನ್ನಾಗಿದೆ ಅಂತ ನಾವು ಅಂತೀವಲ್ವಾ. ಅದೇ ತರ ಅಡುಗೆಯಲ್ಲೂ ನೀವು ಎಕ್ಸ್ಪರ್ಟ್ಗಳು ಆಗ್ಬೇಕು. ಏನೋ ಒಂದು ಐಟಮ್ ತೊಗೊಂಡ್ರೆ ಅದನ್ನ ಏನ್ ಮಾಡ್ಬೋದು, ಯಾವ ತರ ಮಾಡಿದ್ರೆ ಮಕ್ಳು ಖುಷಿಯಾಗಿ ತಿನ್ಬೇಕು, ಅವು ಇನ್ನೊಂಚೂರು ಕೊಡಮ್ಮ ಇನ್ನೊಂಚೂರು ಕೊಡಮ್ಮ ಅಂತ ಅವು ತಿನ್ಬೇಕು, ಮನೇಲೂ ಎಲ್ಲರೂ ತಿನ್ಬೇಕು. ಆ ಥರ ನೀವು ಟೇಸ್ಟಿಯಾಗಿ ಮಾಡೋ ಅಭ್ಯಾಸ ಮಾಡ್ಬೇಕು. ಆ ಥರ ಮನೇಲಿ ಗೊತ್ತಲ್ವ, ಡೈಲಿ ರಾಗಿ ರಾಗಿ ಉಪಯೋಗಿಸ್ತೀರ, ರಾಗಿನೂ ಒಳ್ಳೇದು. ಆಮೇಲೆ ಚಪಾತಿ, ಅದು ವೀಟ್, ಅದು ಗೋಧಿ ಗೊತ್ತಲ್ಲ, ಗೋಧಿ ನಮ್ಮ ದೇಹಕ್ಕೆ ಬೇಕು, ಅದರಲ್ಲೂ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ವಿಟಮಿನ್ಸ್ ಇರುತ್ತೆ. ಆಮೇಲೆ ಸೊಪ್ಪು ತರಕಾರಿಗಳು, ಮೊಳಕೆ ಕಟ್ಟಿದ ಕಾಳುಗಳು ನೋಡಿ ಎಲ್ಲ ಕಟ್ಬೋದು ಮೊಳಕೆನ, ಆಯ್ತಾ ಆಯ್ತಾ ತರಕಾರಿಗಳು ಎಲ್ಲಾ ಥರದ್ದು ಯೂಸ್ ಮಾಡಿ. ಕೆಲವೊಂದು ಸಾಂಬಾರ್ಗೆ ಸೆಟ್ ಆಗಲ್ಲ ಪಲ್ಯ ಮಾಡ್ಕೊಳ್ಳಿ. ಸೊಪ್ಪುಗಳು ಡೈಲಿ ಬೇಕಾದ್ರೆ ಮನೇಲಿ ಬಾಣಂತಿರಿಗೆ ಬಸ್ರಿಗೆಲ್ಲ ಪಲ್ಯಗಳೆಲ್ಲ ಬೇಕು. ಈ ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪೆಲ್ಲ ಬಾಣಂತಿರಿಗೆ ಏನಾಗುತ್ತೆ, ತಿಂದಷ್ಟು ಒಳ್ಳೇದು, ಹಾಲು ಚೆನ್ನಾಗಿ ಬರುತ್ತೆ ಮಗುಗೆ, ಮತ್ತೆ ಆರೋಗ್ಯ ಕೂಡ ಒಳ್ಳೇದು. ಕೆಲವ್ರಿಗೆ ಕೊಲೆಸ್ಟ್ರಾಲ್ ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತಲ್ವಾ, ಸಣ್ಣ ದಪ್ಪ ಅನ್ನೋದಲ್ಲಿ ಬರಲ್ಲ. ಯಾರು ಆಕ್ಟಿವ್ ಆಗಿರೋದಿಲ್ವೋ, ಆಕ್ಟಿವ್ ಆಗಿದಾರ ಅವ್ನ ಕಲರ್ ನೋಡಿದ್ರೆ ಸ್ವಲ್ಪ ಹಂಗಂದೆ ನಾನು, ಅವ್ನ ಫೇಸ್ ಕಟ್ ಸ್ವಲ್ಪ ಅವನಿಗೆ ಮನೇಲಿ ಕೂತ್ಕೊಳ್ಳೋಕೆ ಬೇಜಾರು.
ಹಾ, ಅವರಪ್ಪ ವೈಟ್ ಇದ್ದಾರೆ.
ಯಾಕಪ್ಪ ನಿಂಗೆ ಹಾಕ್ಲಾ? ಇಲ್ಲ ಚಿನ್ನಿ, ಇಲ್ಲ ಚಿನ್ನಿ, ಹೆಂಗೆ ಎದುರ್ತಾನೆ ನೋಡು.
ಇಲ್ಲ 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 ಬಂಗಾರ.
ನಿಂಗೆ ಹಾಕ್ಲೇನೋ ಇದ್ರ ಬದಲು?
ಕುತ್ಕೊಬಿಡು ಕುತ್ಕೊಬಿಡು ಕುತ್ಕೊಬಿಡು.
ಕುಡಿತೇವೆ ಕುಡಿತೇವೆ ಅಷ್ಟೇ, ನಾವು ಕುಡಿಯೋರ್ಗು ಹಿಂಗೆ ಅಂತೀವಿ, ಹಿಂಗೆ ಕುಡ್ಕೊಂತ ಇರ್ಬೇಕು, ಇಲ್ಲಾಂದ್ರೆ ನೀನು ಕುಡಿಬೇಕಷ್ಟೆ. ಏನು ಊಟ ಮಾಡ್ತೀಪ್ಪ? ಬೇಗ ಹೇಳ್ಬೇಕು, ಬೇಗ ಹೇಳ್ಬೇಕು
ಎಷ್ಟಾಕಿದೆ?
ಆ ಕಡೆ
ಮೂರಾ?
ಊಟನ
ಬಾಯಿ ಕೊಟ್ಟಿದ್ದು.
ಆ ಕಡೆ
ಓ ನನ್ನ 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 ನನ್ನ.
ಉಜ್ಬಾರ್ದು ಉಜ್ಬಾರ್ದು, ಏನ ಹಂಗೆ ಒತ್ತಿಟ್ಕೊಂಡ್ರೆ ಸಾಕು.
ಉಜ್ಜಬಾರ್ದು ಬಿಡು.
ಓ ನನ್ನ ನನ್ನ ನನ್ನ.
ಬಲಗೈಗೆ ಒಂದು ತಗೊಳ್ಳೋ. ಸ್ವಲ್ಪ ತಣ್ಣೀರ್ ಬಟ್ಟೆ ಐಸಿಡು,
ಹ್ಮ್, ಇಲ್ಲ ಇಲ್ಲ, ಹೋಗೋಣ ಹೋಗೋಣ.
ಬಲಗಡೆ ಕೊಡ್ತೀನಿ.
ಆಯ್ತು ಬಂಗಾರ, ಆಯ್ತು ಬಂಗಾರ, ಆಯ್ತು ಆಯ್ತು.
ಆಯ್ಚಿನಿ ಆಯ್ಚಿನಿ ಆಯ್ಚಿನಿ. ಹಂಗೆ ಇರುತ್ತೆ, ಇನ್ನೊಂದ್ಸಲ.
ಯಪ್ಪ, ಕೊನೆಗೂ ಹೊರಗಡೆ ಬಂದ್ವಿ.
ಇದೆ.
ಅಲ್ಲಂತೂ ತುಂಬಾ ಸಿಕ್ಕಾಪಟ್ಟೆ ಹತ್ತ ಇಂಜೆಕ್ಷನ್ ಕೊಟ್ಟಾಗ ಆಮೇಲೆ ಸ್ವಲ್ಪ ಸುಮ್ಮನಿದ್ದ. ಆಮೇಲೆ ಅಲ್ಲೇ ನಮ್ಮ ಮನೆ ಇಲ್ಲೇ ಹತ್ರದಲ್ಲೇ ಒಬ್ಬರು ನೆಂಟರು ಮನೆ ನೋಡಿದ್ವಿ.
ಹ್ಞೂ, ಬಾ, ಚಪ್ಪಲಿ ಹಾಕೋ.
ಅಲ್ಲೂ ಹೋಗಿ ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಕೊಂಡು ಬಂದ್ವಿ. ಅಲ್ಲೇನೂ ರಚ್ಚೆ ಮಾಡಲಿಲ್ಲ. ಇನ್ನು ಆಮೇಲೆ ಮನೆಗೆ ಬಂದಿದ ತಕ್ಷಣ ಮಲ್ಕೊಂಡಿದ್ದ. ಹಂಗಾಗಿ ಜೋಲಿಗೆ ಹಾಕಿದ್ವಿ, ಜೋಲಿಗೆ ಹಾಕಿ ಮಲಗಿಸಿದ್ವಿ. ಆಮೇಲೆ ರಚ್ಚೆ ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡ್ದ ನೋಡಿ. ಆಮೇಲೆ ನಾನು ವ್ಲಾಗು ಕಂಟಿನ್ಯೂ ಮಾಡಲಿಲ್ಲ, ಏನೂ ಇಲ್ಲ. ಇನ್ನು ನನ್ನ ಮಗ ಮೊಬೈಲ್ ಹಿಡ್ಕೊಂಡು ನೋಡ್ತಾ ಇದ್ದ, ಅಂದರೆ ಅವ್ರ ಅಪ್ಪನ ಜೊತೆ ಮಾತಾಡ್ತಿದ್ದ. ಆ ವ್ಲಾ ಆ ವಿಡಿಯೋ ಇದು. ಅವ್ರ ಅಪ್ಪನ ಜೊತೆ ಫೋನಲ್ಲಿ ಅಯ್ಯೋ ಅಪ್ಪಾಜಿ ಅಪ್ಪಾಜಿ ಅಂತ ಫುಲ್ ಇದು ಮಾಡ್ಕೊಂಡು ಮಾತಾಡ್ತಾನೆ. ನಾನು ಏನಾದ್ರು ಫೋನಿಗೆ ಕಿತ್ಕೊಂಡ್ರೆ ಅವ್ರು ಕಟ್ ಮಾಡಿದ್ರೂ ಮತ್ತೆ ಅಪ್ಪಾಜಿ ಅಪ್ಪಾಜಿ ಅಂತ ಫೋನ್ ಇದು ಮಾಡ್ತಾನೆ.
ಲಾಲಿ ಲಾಲಿ ಕಂದಮ್ಮ,
ಇನ್ನು ಅದಾದಮೇಲೆ ಪಾಪು ಅಂತೂ ಫುಲ್ಲು ಜ್ವರನೂ ಬಂದಿತ್ತು ಮತ್ತು ಫುಲ್ಲು ರಚ್ಚೆ. ನಾವಂತೂ ಜೋಲಿ ಹಾಲಲ್ಲಿರೋದ್ರಿಂದ ನಾವು ಹಾಲಲ್ಲೇ ಮಲ್ಕೊಂಡ್ವಿ, ಅಜ್ಜಿನ ರೂಮಿಗೆ ಕಳಿಸ್ಬಿಟ್ಟು.
ಲಾಲಿ ಲಾಲಿ ಜೋ ಜೋ, ದೂರಿ ದೂರಿ
ಅವತ್ತೆಲ್ಲ ಫುಲ್ಲು ಅಂದರೆ ಅವನಿಗೂ ಸರಿಯಾಗಿ ನಿದ್ದೆ ಇಲ್ಲ, ನಮಗೂ ಸರಿಯಾಗಿ ನಿದ್ದೆ ಇಲ್ಲ. ಈಗ ಪಾಪು ಜ್ವರ ಬಂದಿದೆ, ಇದನ್ನು ಇಂಜೆಕ್ಷನ್ ಎಲ್ಲ ಪೇಯ್ನ್ ಸಿಕ್ಕಾಪಟ್ಟೆ ಇರುತ್ತಲ್ವ, ಕಾಲಂತೂ ಸ್ವಲ್ಪ ಊದ್ಕೊಂಡೇ ಬಿಟ್ಟಿತ್ತು.
ಹ್ಮ್ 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 ಲಾಲಿ ಲಾಲಿ ಜೋ ಜೋ ಲಾಲಿ ಲಾಲಿ ಲಾಲಿ
ಹಂಗೂ ಐಸ್ ಕ್ಯೂಬ್ ಇಕ್ಕಿ ಅಂತೆಲ್ಲ ಹೇಳಿದರು. ಐಸ್ ಕ್ಯೂಬ್ ಇಕ್ಕಿದೆ, ಮತ್ತು ವಿಕ್ಸ್ ಬೇಬಿ ರಬ್ ಬರುತ್ತಲ್ಲ ಅದನ್ನು ಸಹ ಹಚ್ಚಿದ್ದೆ. ಅದಾದಮೇಲೆ ಸಿರಪ್ ಹೇಳಿದರು, ಸಿರಪ್ನೂ ಮೂರು ಟೈಮು ಹಾಕ್ತಾಯಿದ್ದೆ. ಹಂಗೂನು ಕಮ್ಮಿ ಆಗಿರಲಿಲ್ಲ. ಒಂದು ಒಂದೂವರೆ ದಿನ ಅವನಿಗೆ ಪೇಯ್ನು ಇತ್ತು. ಆಮೇಲೆ ಎರಡು ದಿನ ಆದಮೇಲೆನೇ ಅವನು ಸ್ವಲ್ಪ ಖುಷಿಯಾಗೋಕ್ಕೆ, ಅಂದರೆ ನಗೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಮಾಮೂಲಿ ಆ್ಯಕ್ಟಿವ್ ಮೊದಲು ಹೆಂಗಿದ್ನೋ ಆ ರೀತಿ ಆಗೋಕ್ಕೆ ಸ್ವಲ್ಪ ಟೈಮ್ ಹಿಡೀತು ಅವನಿಗೆ, ಎರಡು ದಿನ ತೊಗೊಂತು. ನೀವೇ ನೋಡಿದ್ರಲ್ಲ ಇಂಜೆಕ್ಷನ್ ಕೊಟ್ಟಾಗ ಎಷ್ಟೊತ್ತ ಅಂತ. ಯಪ್ಪ, ತುಂಬ ನಮಗೆ ಒಂಥರ ಬೇಜಾರಾಗ್ಬಿಡುತ್ತೆ. ನಾವೇ ಒಂದು ಇಂಜೆಕ್ಷನ್ಗೆ ಎಷ್ಟು ನಮಗೆ ಪೇಯ್ನ್ ಆಗುತ್ತೆ, ಚುಚ್ಚಿದಾಗ ಇನ್ನು ಪಾಪುಗೆ ಎಷ್ಟು ನೋವಾಗಿರುತ್ತೆ ಅಲ್ವಾ. ಇನ್ನು ಅದಾದಮೇಲೆ ಈ ಕಡೆ ನನ್ನ ಮಗ ಮಾರನೇ ದಿನ ನೈಟು ನಮ್ಮಮ್ಮ ಮುದ್ದೆ ಮಾಡೋದಕ್ಕೆ ಅಂತ ಹಸಿಟ್ಟಲ್ಲಿ ಎತ್ತಿಕ್ಬಿಟ್ಟು ಬಂದಿದ್ರೆ ಅದನ್ನು ಎತ್ಕೊಂಡು ಬ್ಯಾಗೆಲ್ಲ ಹಾಕ್ಕೊಂಡು ಬಂದಿದ್ದ. ನಾನು ಅದಕ್ಕೆ ಅದು ವೀಡಿಯೋ ಮಾಡ್ಕೊತಿದ್ದೆ. ಇನ್ನು ಆಮೇಲೆ ನಾನೇ ಹೋಗಿ ಬಾಯಿಗೆ ಕೊಟ್ಟೆ ಸ್ವಲ್ಪ, ಆಂಜನೇಯ ಮೂರ್ತಿ ಥರ ಮಾಡಿಕೊಂಡು ನಿಂತಿದ್ದ. ಅದನ್ನು ಹಸಿಟ್ಟು, ಈ ರಾಗಿ ಹಸಿಟ್ಟು ಮತ್ತು ಚಪಾತಿ ಹಿಟ್ಟು ಏನಾದ್ರು ಕಲಸಿಕ್ಕಿದ್ರೆ ಹಸಿ ಹಿಟ್ಟನ್ನೇ ತಿಂದ್ಬಿಡ್ತಾನೆ. ನಿಮ್ಮ ಮನೆಗಳಲ್ಲೂ ಮಕ್ಕಳಿಗೆ ಮಾಡ್ತಾರಾ? ಕಮೆಂಟ್ ಮಾಡಿ ತಿಳಿಸಿ. ನನ್ನ ಮಗ ಚಪಾತಿ ತಿನ್ನೋದಕ್ಕಿಂತ ಚಪಾತಿ ಹಸಿ ಹಿಟ್ಟು ತಿನ್ನ ತಿನ್ನೋಕ್ಕೆ ಇಷ್ಟಪಡ್ತಾನೆ.
ಇನ್ನು ಹಿಂಗೆ ಆಟ ಆಡಿಕೊಂಡು ಇರ್ತಾನೆ ಯಾವಾಗ್ಲೂ. ಸ್ವಲ್ಪ ನಮಗೆ ಎರಡು ಮಕ್ಳಿರೋದ್ರಿಂದ ಒಂದೊಂದು ಸತಿ ಇರಿಟೇಟು ಆಗುತ್ತೆ, ಒಂದೊಂದು ಸತಿ ಅವನು ಆಡೋ ತುಂಟಾಟಕ್ಕೆ ಖುಷಿನೂ ಆಗುತ್ತೆ. ಆ ರೀತಿ ಒಂದೊಂದು ಸತಿ ಸಿಟ್ಟು ಬರುತ್ತೆ ಅವನು ಆಡೋ ಅವತಾರಕ್ಕೆ. ಹಾಗೆ ಏನು ಮಾಡೋಂಗಿಲ್ಲ, ಲೈಫು ಹಿಂಗೆ ಇರುತ್ತಲ್ವ, ಅಡ್ಜಸ್ಟ್ ಆಗಬೇಕು ನಾವೂನು. ಇನ್ನು ಇದಿಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye friends.